ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ತುಂಬ ದಿನದ ನಂತರ varahi ಅಮ್ಮನ ಮತ್ತೊಂದು ಪವರ್ಫುಲ್ ಆದಂತಹ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರವನ್ನು ಯಾವುದಕ್ಕಾಗಿ ಉಪಯೋಗಿಸಬೇಕು, ಎಷ್ಟು ಬಾರಿ ಪಠಿಸಬೇಕು, ಯಾವ ಕೆಲಸಗಳಿಗೆ ಮಾತ್ರ ಬಳಸಬೇಕು ಹಾಗೂ ಇದರ ನಿಯಮಗಳೇನು ಅನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಜೈ varahi devi ಅಂತ ಕಮೆಂಟ್ ಮಾಡಿ ತಿಳಿಸಿ. Varahi devi ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ನಾನು ಈ ದಿನ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ ಸ್ನೇಹಿತರೆ. Varahiಯನ್ನು ನೆನೆದು ಭಕ್ತಿಯಿಂದ ಕೈ ಮುಗಿದರೆ ಸಾಕು, ಎಂತಹ ಕಷ್ಟಗಳಿದ್ದರೂ ನಿಮ್ಮನ್ನು ಕಾಪಾಡುತ್ತಾಳೆ. ಅಂತಹ ಮಹಾನ್ ಶಕ್ತಿ ಈ varahi ಮಾತೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು 4 ಗಂಟೆಯಿಂದ 6 ಗಂಟೆ ಒಳಗಡೆ ಈ ಒಂದು ಮಾತನ್ನು ಹೇಳಿಕೊಂಡರೆ ಸಾಕು ಸ್ನೇಹಿತರೆ. ಅಂದರೆ ಈ ಒಂದು ಮಂತ್ರವನ್ನು ಹೇಳಿಕೊಂಡರೆ ಸಾಕು, ಯಾವ ಪೂಜೆ ಬೇಡ, ಸ್ನಾನ ಬೇಡ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕುಳಿತುಕೊಂಡು ಈ ಒಂದು ಮಾತನ್ನು ಹೇಳಿದರೆ ಸಾಕು. ನಿಮಗೆ ಎಷ್ಟೋ ದಿನಗಳಿಂದ ನನಗೆ ಈ ಕೆಲಸ ಆಗ್ತಾನೆ ಇಲ್ಲ ಅಂತ ಕೈಬಿಟ್ಟಿರುತ್ತೀರಾ. ಎಷ್ಟೋ ದಿನ ನೀವು ಆ ಕೆಲಸನ ಮರೆತೆ ಹೋಗಿರುತ್ತೀರಾ. ಆ ಒಂದು ಕೆಲಸಗಳು ಆಗುತ್ತಾ ಹೋಗುತ್ತವೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಅಡೆತಡೆ ಅಂತ ಇರುತ್ತೆ. ನಾವು ಈ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸ ಪೂರ್ತಿ ಆಗ್ತಾನೆ ಇಲ್ಲ, ಅರ್ಧಕ್ಕೆ ನಿಂತು ಹೋಗುತ್ತಾ ಇದೆ ಎಂದು ತುಂಬ ಜನ ಹೇಳುತ್ತಾ ಇರುತ್ತಾರೆ. ಹಾಗಾಗಿ Varahi ದೇವಿನ ನೆನೆದು, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಒಂದು ಮಂತ್ರವನ್ನು 11 ಸಾರಿ ಹೇಳಿದರೆ ಸಾಕು ಸ್ನೇಹಿತರೆ. ನಿಮ್ಮ ಎಂತಹ ಕಠಿಣ ಪರಿಶ್ರಮ ಇದ್ದರೂ ಸಹ ಆ ಕಷ್ಟದಿಂದ ಹೊರಬರುತ್ತೀರಾ. ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುತ್ತಾ ಇಲ್ಲ ಅನ್ನುವವರಾಗಲಿ, ಅಥವಾ ಸಾಲವನ್ನು ಯಾರಿಗೋ ಕೊಟ್ಟಿದ್ದೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಸಾಲ ಅನ್ನೋದು ವಾಪಸ್ ಬರ್ತಾನೆ ಇಲ್ಲ, ನಾವು ಕೂಡ ಅಷ್ಟೇ ಕಷ್ಟಪಡ್ತಾ ಇದ್ದೀವಿ, ಅಂದರೆ ಕೊಟ್ಟಿರೋ ಹಣ ಅನ್ನೋದು ವಾಪಸ್ ಬರ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನನಗೆ ತುಂಬ ಮನೆಯಲ್ಲಿ ಕಿರಿಕಿರಿ, ಒಂದು ಸಣ್ಣ ಪುಟ್ಟ ವಿಷಯ ಇದು ಕೂಡ ದೊಡ್ಡದಾಗಿ ಮನೆಯಲ್ಲಿ ಜಗಳ ಆಗುತ್ತಾ ಇದೆ, ನನಗೆ ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಮಕ್ಕಳನ್ನು ವಿದೇಶಕ್ಕೆ ಕಳಿಸಬೇಕು ಅನ್ನುವವರಾಗಲಿ, ಅಥವಾ ಎಲ್ಲ ಪ್ರಯತ್ನಗಳನ್ನು ಮಾಡಿ ನಾವು ಸಾಕಷ್ಟು ನೊಂದಿದ್ದೀವಿ, ನಮಗೆ ಜೀವನವೇ ಬೇಡ ಅನ್ನುವಷ್ಟು ಬೇಸರ ತಂದಿದೆ ಜೀವನ ಅನ್ನುವವರಾಗಲಿ, ಅಥವಾ ನಾನೊಂದು ಮನೆ ಕಟ್ಟಬೇಕು, ಒಂದು ಸೈಟನ್ನು ಖರೀದಿ ಮಾಡಬೇಕು, ಹಾಗೆ ಪ್ರತಿಯೊಂದು ಯಾವುದೇ ಕೆಲಸ ಮಾಡಬೇಕಾದರೂ ಸಾಕು, ನೀವು 11 ಸಾರಿ ಈ ಮಂತ್ರವನ್ನು 3-3 ದಿನದಲ್ಲಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕುಳಿತುಕೊಂಡೇ ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಂಡು varahi ಅಮ್ಮನನ್ನು ಮನಸ್ಸಿನಲ್ಲೇ ಬೇಡಿಕೊಳ್ಳಬೇಕು. ಅಂದರೆ ಅಮ್ಮನಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು ಸ್ನೇಹಿತರೆ. ಅಮ್ಮ, ನನಗೆ ಇಂಥದ್ದೊಂದು ಕಷ್ಟವಿದೆ, ಆ ಕಷ್ಟವನ್ನು ನೀನು ಬಗೆಹರಿಸಮ್ಮ ಅಂತ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅಮ್ಮನನ್ನು ಧ್ಯಾನ ಮಾಡುತ್ತಾ 11 ಬಾರಿ 3 ದಿವಸ ಹೇಳುತ್ತಾ ಬಂದರೆ ಖಂಡಿತ ನಿಮಗೆ 3 ದಿವಸದಲ್ಲಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. Varahi amma ಅಂದ್ರೇ ಅಷ್ಟು ಪವರ್ಫುಲ್. ಅಂಥದ್ರಲ್ಲಿ ಅಮ್ಮನ ಒಂದು ಮಂತ್ರವನ್ನು ಹೇಳಿಕೊಂಡರೆ ಸಾಕು, ಅವಳಷ್ಟೇ ಪವರ್ಫುಲ್ ಆದಂತಹ ಮಂತ್ರಗಳು ಇವು. ಮಂತ್ರದಲ್ಲಿ ಯಾವುದೇ ಅನುಮಾನ ಬೇಡ ಸ್ನೇಹಿತರೆ. ಮಂತ್ರವನ್ನು ಪಠಿಸುವಾಗ ನೀವು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪಠಿಸಬೇಕು. ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬ ದಿನದಿಂದ ಆಫೀಸ್ನಲ್ಲಿ ಒಂದು ಇಂಕ್ರಿಮೆಂಟ್ ಇಲ್ಲ, ಹಾಗೂ ಬಾಸಿಂದ ತುಂಬಾ ಕಿರಿಕಿರಿ ಆಗ್ತಾ ಇದ್ದೆ, ಅಲ್ಲಿ ಕೆಲಸ ಬಿಡೋಕ್ಕೂ ಮನಸ್ಸಿಲ್ಲ, ಆದರೆ ಬೇರೆ ಕಡೆ ಕೆಲಸ ಮಾಡೋಣ ಅಂದರೆ ಅಲ್ಲೂ ಸಹ ಕೆಲಸಗಳು ಸಿಗ್ತಾ ಇಲ್ಲ ಅನ್ನೋರು ಈ ಮಂತ್ರವನ್ನು ಪಠಿಸಬಹುದು. ನಿಮ್ಮದು ಎಂಥದ್ದೇ ಕಷ್ಟ ಇರಲಿ ಸ್ನೇಹಿತರೆ, ಇಂಥದ್ದೇ ಕಷ್ಟ ಅಂತ ಏನೂ ಇಲ್ಲ, ಯಾವ ಕಷ್ಟಗಳಿಗಾದರೂ ಸಹ ಈ ಮಂತ್ರವನ್ನು ಪಠಿಸುತ್ತಾ ಬರಬಹುದು. 11 ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸುತ್ತಾ ಬಂದರೆ ಬರೀ 3 ದಿನದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಕೆಲವೊಬ್ಬರಿಗೆ 2 ದಿವಸಕ್ಕೆ ರಿಸಲ್ಟ್ ಸಿಗುತ್ತೆ, ಇನ್ನು ಕೆಲವರಿಗೆ ಒಂದೇ ದಿವಸಕ್ಕೆ ರಿಸಲ್ಟ್ ಸಿಗುತ್ತೆ. ಆದರೆ 3 ದಿವಸ ಆದ ಮೇಲೆ ನನಗೆ ರಿಸಲ್ಟ್ ಸಿಗಲಿಲ್ಲವಲ್ಲ ಎನ್ನುವ ನಿಮ್ಮ ಪ್ರಯತ್ನವನ್ನು ನೀವು ಬಿಡಬೇಡಿ. ನಿಮಗೆ ಎಷ್ಟು ಸಾರಿ ಆಗುತ್ತದೆ ಅಷ್ಟು ಸಾರಿ ಅಮ್ಮನ ಮಂತ್ರವನ್ನು ಪಠಣೆ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಖಂಡಿತ ಅಮ್ಮ ನಿಮ್ಮನ್ನು ಕೈ ಹಿಡಿಯುತ್ತಾಳೆ. ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಮೊದಲು ನಮಗೆ ಶ್ರದ್ಧೆ, ಭಕ್ತಿ, ನಂಬಿಕೆ ಅನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಇವರು ಹೇಳಿದ್ದಾರೆ ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ ಸ್ನೇಹಿತರೆ. ಖಂಡಿತ ಅಮ್ಮನನ್ನು ನಂಬಿದರೆ ಅಮ್ಮ ಯಾರನ್ನೂ ಸಹ ಕೈ ಬಿಡುವುದಿಲ್ಲ. Varahi ಅಮ್ಮನನ್ನು ನಂಬಿದವರು ಕೋಟ್ಯಾಂತರ ಮಂದಿ ಇದ್ದಾರೆ, ಲಕ್ಷಾಂತರ ಮಂದಿ ಇದ್ದಾರೆ. ಅಮ್ಮನನ್ನು ನಂಬಿ ಈಗಾಗಲೇ ತುಂಬ ಮಂದಿ ಒಳಿತನ್ನು ಕಂಡಿದ್ದಾರೆ ಹಾಗೂ ಒಳಿತನ್ನು ಕಾಣುತ್ತಿದ್ದಾರೆ ಸ್ನೇಹಿತರೆ. ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಯಾವುದೇ ಮಂತ್ರವನ್ನು ಪಠಿಸುವಾಗ ಉಚ್ಚಾರಣೆ ತಪ್ಪಾಗಬಾರದು. ನೀವು ಮೊದಲು ಅಮ್ಮನ ಮಂತ್ರವನ್ನು ಪಠಿಸುವಾಗ ನೀವು ಇಂದಿನ ದಿವಸವೇ ಆ ಮಂತ್ರಗಳನ್ನು ಬಾಯಿಪಾಠ ಮಾಡಿಕೊಂಡು ಆನಂತರ ನೀವು ಕುಳಿತ ಸ್ಥಳದಲ್ಲಿ ಅಚ್ಚುಕಟ್ಟಾಗಿ ಮಂತ್ರದ ಉಚ್ಚಾರಣೆ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಖಂಡಿತ ಅಮ್ಮ ಕಾಪಾಡುತ್ತಾಳೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ವಜ್ರಸೇನ ವಕ್ರತುಂಡ ದೇವಸೇನ varahi ಭಗವತಿ ಭವ. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ, ವಕ್ರತುಂಡ ದೇವಸೇನ varahi ಭಗವತಿ ಭವ. ಈ ಮಂತ್ರವನ್ನು 11 ಬಾರಿ 3 ದಿನಗಳವರೆಗೆ ಹೇಳಬಹುದು. 3 ದಿನ ಮುಗಿಯುವಷ್ಟರಲ್ಲಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ವರಾಹಿಯನ್ನು ನೆನೆದು ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡು ತದನಂತರ ಈ ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ.
ಈ ಮಂತ್ರ ಹೇಳುವಾಗ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಕುಳಿತ ಸ್ಥಳದಲ್ಲೇ, ಅಂದರೆ ಬೆಳಗ್ಗೆ ಎದ್ದ ಸ್ಥಳದಲ್ಲೇ ಕುಳಿತು 11 ಬಾರಿ ಈ ಮಂತ್ರವನ್ನು ಪಠಿಸಬೇಕು ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ನೀವು ಅಮ್ಮನನ್ನು ಬೇಡಿಕೊಂಡು ನಿಮ್ಮ ಕಷ್ಟಗಳು ಏನಿದೆ ಆ ಕಷ್ಟವನ್ನು ಅಮ್ಮನಲ್ಲಿ ಹೇಳುತ್ತಾ, ಅಮ್ಮ ಈ ಕಷ್ಟಗಳಿಂದ ನನಗೆ ಮುಕ್ತಿಯನ್ನು ಕೊಡು ಅಂತ ತಾಯಿಯನ್ನು ಬೇಡಿಕೊಂಡು ಈ ಮಂತ್ರವನ್ನು ಹೇಳಿಕೊಳ್ಳಿ. ಈ ಮಂತ್ರವನ್ನು ಇನ್ನು ಯಾವಾಗ ಶುರು ಮಾಡಬೇಕು ಎಂದರೆ ಅಷ್ಟಮಿ, ಪಂಚಮಿ, ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಶುರು ಮಾಡಬಹುದು. ಅಥವಾ ನನಗೆ ಅಲ್ಲಿವರೆಗೂ ಕಾಯಲಿಕ್ಕೆ ಸಮಯವಿಲ್ಲ ಎನ್ನುವವರು ನೀವು ಮಂಗಳವಾರ, ಶುಕ್ರವಾರ ಕೂಡ ಈ ಮಂತ್ರವನ್ನು ಪಠಿಸಬಹುದು ಸ್ನೇಹಿತರೆ. ಸಂಸಾರದಲ್ಲಿ ಕಿರಿಕಿರಿ, ಹಣದ ಸಮಸ್ಯೆ, ಕೋರ್ಟ್ ಕೇಸ್, ಜಮೀನಿನಲ್ಲಿ ಜಗಳ, ಉದ್ಯೋಗ ಸಮಸ್ಯೆ, ಸಾಲ ಬಾಧೆ, ವಿದ್ಯೆ, ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಅಮ್ಮನ ಬಳಿ ಹೇಳಿಕೊಂಡು ತದನಂತರ ಈ ಮಂತ್ರವನ್ನು ಹೇಳಿಕೊಂಡರೆ 3 ದಿನದಲ್ಲಿ ಪರಿಹಾರ ಗ್ಯಾರಂಟಿ ಸಿಗುತ್ತದೆ. ಬೆಳಗ್ಗಿನ ಸಮಯ ಹೇಳಿಕೊಳ್ಳಲು ಆಗದೇ ಇರುವವರು ರಾತ್ರಿ 8 ಗಂಟೆಯ ನಂತರ ಕೂಡ ಹೇಳಬಹುದು. ಆದರೆ ಬೆಳಗ್ಗೆ ತುಂಬ ಶ್ರೇಷ್ಠವಾಗಿರುತ್ತದೆ ಸ್ನೇಹಿತರೆ. ಆದಷ್ಟು ಬೆಳಗ್ಗಿನ ಸಮಯದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಅನುಕೂಲವಾಗಿರುತ್ತದೆ. ದೇವತೆಗಳಿಗೆ ಒಳ್ಳೆಯ ಸಮಯ ಎಂದರೆ ಅದು ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ನೀವು ಈ ಮಂತ್ರವನ್ನು ಹೇಳಿಕೊಳ್ಳಲು ಪ್ರಯತ್ನ ಮಾಡಿ ಸ್ನೇಹಿತರೆ. ನಿಮ್ಮ ಯಾವುದೇ ಕಷ್ಟವಿದ್ದರೂ ಅಮ್ಮ 3 ದಿನದಲ್ಲಿ ಬಗೆಹರಿಸುತ್ತಾರೆ. ಈ ಮಂತ್ರಗಳನ್ನು ಪಠಿಸುವಾಗ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪಠಿಸಿದರೆ ಖಂಡಿತ ನಿಮಗೆ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. ಅಮ್ಮನನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ಅಮ್ಮನನ್ನು ನಂಬಿದರೆ ಖಂಡಿತ ನಿಮಗೆ ಒಳಿತಾಗುತ್ತದೆ. ಈಗಾಗಲೇ ತುಂಬ ಜನ ನಮಗೆ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿದ್ದಾರೆ, ಮಂತ್ರಗಳನ್ನು ಪಠಿಸಿ ಒಳಿತನ್ನು ಕಂಡಿದ್ದಾರೆ ಸ್ನೇಹಿತರೆ. ಅಮ್ಮನನ್ನು ನಂಬಿ ಖಂಡಿತ ನಿಮಗೆ ಒಳಿತಾಗುತ್ತದೆ. ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಂತ್ರಗಳ ಉಚ್ಚಾರಣೆ ತಪ್ಪಾಗಬಾರದು. ನಿಮಗೆ ಬಾಯಿಗೆ ಬರುವವರೆಗೂ ಮಂತ್ರಗಳನ್ನು ಪಠಣೆ ಮಾಡಿ ಆನಂತರ ನೀವು ಮಂತ್ರಗಳನ್ನು ಜಪಿಸುತ್ತಾ ಬನ್ನಿ. 11 ಬಾರಿ ಪಠಿಸಬೇಕು ಸ್ನೇಹಿತರೆ ಬೆಳಗ್ಗೆ ಸಮಯದಲ್ಲಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪಠಿಸಲಿಕ್ಕೆ ಪ್ರಯತ್ನ ಪಡಿ. ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಉಚ್ಚಾರಣೆ ತಪ್ಪಾಗಬಾರದು. ಏಕೆಂದರೆ ಈ ಮಂತ್ರಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಧನ್ಯವಾದಗಳು ಸ್ನೇಹಿತರೆ.